ಹಾಯ್ ಎಲ್ಲರಿಗೂ, welcome back to my channel. ನಾನಿವತ್ತು ನಿಮಗೆ ಹೇರ್ ಫಾಲ್ ಹೇಗೆ ಕಂಟ್ರೋಲ್ ಮಾಡೋದು ಮತ್ತು ಇವತ್ತಿನ ಜನ್ರೇಷನ್ನಲ್ಲಿ ಎಲ್ಲರಿಗೂ ಹೇರ್ ಫಾಲ್ ಆಗೇ ಆಗುತ್ತೆ. ಅದಕ್ಕೆ ನೀವು ಎಷ್ಟೊಂದು ದುಡ್ಡನ್ನ ಇನ್ವೆಸ್ಟ್ ಮಾಡಿ ಅದು ಇದು ತೊಗೊಂಡು ಹಚ್ಚೋ ಬದಲು ಮನೇಲೇ ಇರೋ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಹೇಗೆ ಹೇರ್ ಫಾಲ್ ಕಂಟ್ರೋಲ್ ಮಾಡ್ಬೋದು ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದನ್ನು ಹೇಗೆ ರೆಡಿ ಮಾಡೋದು ಅಂತ ನಾವು ಇವಾಗ ನೋಡೋಣ. ಇದಕ್ಕೆ ನೀವು ಮೊದಲು ಒಂದಿಷ್ಟು ಕರೋಂಜಿ, ಕರೋಂಜಿ ಅಂದರೆ ಈರುಳ್ಳಿ ಬೀಜ ಅಂತಾರೆ, ಇಲ್ಲ ಕಪ್ಪು ಜೀರಿಗೆ ಅಂತಾರೆ. ಇದನ್ನು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತೊಗೊಳ್ಳಿ. ಇದಂತೂ ಹೇರು ಇನ್ನು ಗ್ರೋತ್ ಆಗೋಕ್ಕೆ ತುಂಬಾ ಯೂಸ್ಫುಲ್ ಆಗಿದೆ. ಹಾಗೆ ಮೆಂತ್ಯ ಕಾಳು ಎಲ್ಲರಿಗೂ ಗೊತ್ತೇ ಇರುತ್ತೆ, ಇದು ಕೂಡ ಎರಡು ಸ್ಪೂನ್ ಆಗುವಷ್ಟು ತೊಗೊಳ್ಳಿ. ಮತ್ತು ತೆಂಗಿನಕಾಯಿ ಚೂರನ್ನ ತೊಗೊಂಡಿದ್ದೀನಿ, ಇದು ಒಂದು ಒಂದು ಇಡೀ ಅಷ್ಟೇ ತೊಗೊಂಡಿದ್ದೀನಿ ನಾನು. ಹಾಗೆ ಕರಿಬೇವು, ಕರಿಬೇವು ಒಣಗಿಸಿದ್ದನ್ನು ತೊಗೊಂಡಿದ್ದೀನಿ ನಾನು, ಹಸಿ ತೊಗೊಂಡ್ರೂ ಪ್ರಾಬ್ಲಮ್ ಇಲ್ಲ. ಹಾಗೆ ಈರುಳ್ಳಿ ಕೂಡ ಹಾಕಬೇಕು ಇದಕ್ಕೆ. ಇದನ್ನೆಲ್ಲ ಸೇರಿಸ್ಬಿಟ್ಟು ನಾನು ಗ್ರೈಂಡ್ ಮಾಡ್ತಾಯಿದ್ದೀನಿ, ರುಬ್ಕೋತಾ ಇದ್ದೀನಿ. ನಂತರ ಒಂದು ಪಾತ್ರೆಯಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ನಾನು ರುಬ್ಬುವಾಗ ಸ್ವಲ್ಪ ಕೊಬ್ಬರಿ ಎಣ್ಣೆನ ಸೇರಿಸಿ ರುಬ್ಬಿದ್ದೀನಿ, ಯಾಕಂದರೆ ತುಂಬ ಡ್ರೈ ಆದರೆ ರುಬ್ಬೋದು ಕಷ್ಟ ಅಂದ್ಕೊಂಡು. ಇದೇನು ನುಣ್ಣಗೆ ಪೇಸ್ಟ್ ಆಗಬೇಕು ಅಂತೇನಿಲ್ಲ, ಪೇಸ್ಟ್ ಆದರೂ ಪರವಾಗಿಲ್ಲ, ಸ್ವಲ್ಪ ತರಿ ತರಿ ಆಗಿದ್ದರೂ ಪರವಾಗಿಲ್ಲ. ನೋಡಿ, ನಾನು ರುಬ್ಬಿ ಆ ಪೇಸ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದು ನಾನು ಒಂದು ಒಬ್ಬರಿಗೆ ಆಗೋಷ್ಟಷ್ಟೇ ರೆಡಿ ಮಾಡಿದ್ದೀನಿ. ಇದು ಸ್ವಲ್ಪ ಸ್ವಲ್ಪ ಮಾಡ್ತೀನಿ, ಯಾಕೆ ಅಂದರೆ ನಮಗೆ ಬೇಕಾದಷ್ಟೇ ನಾವು ಬೇಕಾದಾಗ ರೆಡಿ ಮಾಡಿಕೊಂಡು ತಲೆಗೆ ಹಚ್ಕೋಬೇಕು. ಸ್ವಲ್ಪ ಜಾಸ್ತಿ ದಿನ ಇಟ್ಟರೆ ಸ್ವಲ್ಪ ಹಾಳಾಗೋ ಸಿಚುವೇಶನ್ ಇರುತ್ತೆ. ಅದ್ರ ಬದಲು ನೀವು ಬೇಕಾದಾಗ ಒಂದು ವಾರಕ್ಕಾಗುವಷ್ಟು ಕೂಡ ಮಾಡಿಟ್ಕೋಬೋದು, ಏನು ಕೆಡಲ್ಲ. ಇವಾಗ ನಾನು ನೋಡಿ ಮೊದಲೇ ಎಲ್ಲನೂ ಕೊಬ್ಬರಿ ಎಣ್ಣೆಯಲ್ಲಿ ರುಬ್ಬಿದ್ದೆ ನಾನು, ಸ್ವಲ್ಪ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ರುಬ್ಬಿದ್ದೆ. ಅದಕ್ಕೆ ಮತ್ತೆ ಇವಾಗ ಅದನ್ನು ಫ್ರೈ ಮಾಡುವಾಗ ಕೊಬ್ಬರಿ ಎಣ್ಣೆನ ಸೇರಿಸ್ತಾ ಇದ್ದೀನಿ. ತುಂಬ ಲೋ ಫ್ಲೇಮಲ್ಲಿ ಇದನ್ನು ನೀವು ಫ್ರೈ ಮಾಡ್ಕೊಳ್ಳಿ. ಇದಂತೂ ನಿಮಗೆ ಕೂದಲು ಬೆಳವಣಿಗೆಗೆ ತುಂಬಾ ಹೆಲ್ಪ್ ಆಗುತ್ತೆ. ಕೆಲವೊಬ್ಬರು ತಲೆ ಕೂದಲಿಗೆ ಏನಾದರೂ ಒಂದು ಯಾವುದೋ ಒಂದು ಆಯಿಲ್ ಹಚ್ಚೋದು ಇದೆಲ್ಲ ಮಾಡುವಾಗ ಒಂದು ವಾರ ಮಾಡಿಬಿಟ್ಟು ಬಿಟ್ಟು ಬಿಡ್ತೀರಾ. ಈ ರೀತಿ ತಪ್ಪನ್ನು ಮಾಡಬಾರ್ದು. ನಿಮಗೆ ಅದು ರಿಸಲ್ಟ್ ಗೊತ್ತಾಗಬೇಕು ಅಂದರೆ ಏನಿಲ್ಲ ಅಂದರೂ ಒಂದು ತಿಂಗಳಾದರೂ ಯೂಸ್ ಮಾಡಬೇಕು. ತಿಂಗಳಲ್ಲಿ ತಿಂಗಳು ಪೂರ್ತಿ ದಿನ ಎಲ್ಲ ಯೂಸ್ ಮಾಡಬೇಕು ಅಂತಲೂ ಇಲ್ಲ. ವಾರಕ್ಕೆ ಎರಡು ಬಾರಿ ಇಲ್ಲ ಮೂರು ಬಾರಿ ಇದನ್ನು ನೀವು ರೆಡಿ ಮಾಡಿಕೊಂಡು ಹಚ್ಬೋದು. ವಾರಕ್ಕಾಗುವಷ್ಟು ಕೂಡ ರೆಡಿ ಮಾಡಿ ಇಟ್ಕೊಂಡ್ರೆ ಏನೂ ಹಾಳಾಗಲ್ಲ.
ನೋಡಿ, ಇದು ಇದು ಎಷ್ಟು ಫ್ರೈ ಆಗಬೇಕು ಅಂದರೆ ಇದು ಎಣ್ಣೆನ ಬಿಟ್ಕೋಬೇಕು, ಅಷ್ಟು ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕರೋಂಜಿ ಸೀಡ್ಸ್ ನಿಮ್ಗೆ ಬೇಕು ಅಂದರೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಇಲ್ಲ ಅಂದರೆ ನಿಮಗೆ ಆಯುರ್ವೇದಿಕ್ ಮೆಡಿಕಲ್ ಇಲ್ಲ ಗ್ರಂಥಿಗೆ ಅಂಗಡಿ ಇಂಥದ್ರಲ್ಲಿ ಸಿಗುತ್ತೆ. ಇದಂತೂ ಹೇರ್ ಗ್ರೋತ್ಗೆ ತುಂಬಾ ಹೆಲ್ಪ್ ಆಗಿದೆ. ನಿಮಗೆ ತಲೆ ಕೂದಲು ಬೆಳವಣಿಗೆಗೆ, ತಲೆ ಕೂದಲು ಉದುರಬಾರ್ದು ಅನ್ನೋರಿಗೆ ಇದು ತುಂಬಾ ಹೆಲ್ಪ್ಫುಲ್ ಆಗಿದೆ. ಹಾಗೆ ಎಲ್ಲ ಪೋಷಕಾಂಶನೂ ಒದಗಿಸುತ್ತೆ. ನೋಡಿ, ಇವಾಗ ಅದನ್ನು ಆರಕ್ಕೆ ಬಿಟ್ಬಿಡಿ. ನೋಡಿ, ಆರಿದ ಮೇಲೆ ನೀವು ಒಂದು ಕಾಟನ್ ಬಟ್ಟೆಯಲ್ಲೂ ಹಾಕ್ಬಿಟ್ಟು ನೀಟಾಗಿ ಸೋಸ್ಕೋಬೋದು. ಕಾಟನ್ ಬಟ್ಟೆಲಿ ಹಾಕಿದ್ರೆ ಬೇಗ ಚೆನ್ನಾಗಿ ಸೋಸ್ಕೋಬೋದು. ನಾನು ಇವಾಗ ಇವಾಗ ಜರಡಿಲಿ ಸೋಸ್ತಾ ಇದ್ದೀನಿ. ಕಾಟನ್ ಬಟ್ಟೆಲಿ ಯೂಸ್ ಮಾಡಿದ್ರೂ ಇನ್ನೂ ತುಂಬ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಇವಾಗ ನಾನು ನಿಮಗೆ ನೋಡಿ ಸೋಸಿ ತೋರಿಸ್ತಾ ಇದ್ದೀನಿ, ಆಯಿಲ್ ಸಿಗ್ತಾ ಇದೆ ನೋಡಿ. ಇದನ್ನು ಒಂದು ಬಟ್ಟೆಲಿ ಹಾಕಿ ಸೋಸಿದ್ರೆ ಬೆಟರು, ಒಂದು ಸ್ವಲ್ಪನೂ ಎಣ್ಣೆ ಬಿಡ್ದಂಗೆ ನೀವು ಸೋಸ್ಕೋಬೋದು. ಇದನ್ನು ನೀವು ಹೇಗಪ್ಪ ಹಚ್ಚಬೇಕು ಅಂದರೆ ನಿಮ್ಮ ಕೂದಲಿನ ಬುಡಕ್ಕೆ ಹಚ್ಚಬೇಕು. ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿದ್ರೆ ಇದರ ರಿಸಲ್ಟ್ ನಿಮಗೆ ಬೇಗನೆ ಸಿಗುತ್ತೆ. ನೋಡಿ, ಇಷ್ಟು ಆಯಿಲ್ ಸಿಕ್ಕಿದೆ. ಇವಾಗ ನಿಮಗೆ ಜಾಸ್ತಿ ಕೂದಲಿದೆ ಅಂದರೆ ಸ್ವಲ್ಪ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಸೇರಿಸ್ಬಿಟ್ಟು ಮಾಡಿ. ಇನ್ನೂ ಜಾಸ್ತಿ ಬಟ್ಟೆಲಿ ಹಾಕಿ ಅಂದರೆ ಇನ್ನೂ ಆಯಿಲ್ ಸಿಗುತ್ತೆ. ಜಸ್ಟ್ ನಾನು ನಿಮಗೆ ತೋರ್ಸೋಕ್ಕೆ ಇಷ್ಟೇ ಮಾಡಿದ್ದೀನಿ. ನೋಡಿ, ಈ ರೀತಿ ತಲೆ ಕೂದಲ ಯಾವುದೇ ಒಂದು ಆಯಿಲ್ ಆದರೂ ಅಷ್ಟೇ, ಅದರಿಂದ ನಿಮಗೆ ರಿಸಲ್ಟ್ ಗೊತ್ತಾಗಬೇಕು ಅಂದರೆ ಸುಮ್ಮನೆ ಹೆಂಗೆ ಬೇಕು ಹಂಗೆ ಹಚ್ಚೋದಲ್ಲ, ಅದನ್ನು ತಲೆ ಕೂದಲು ಬುಡಕ್ಕೇ ಹಚ್ಚಬೇಕು. ಕೂದಲು ಬೆಳವಣಿಗೆ ಹೇಗಪ್ಪ ಅಂದರೆ ತಲೆ ಕೂದಲು ಬುಡ ಚೆನ್ನಾಗಿ ಗ್ರೋತ್ ಮಾಡಬೇಕು. ಅದಕ್ಕೆ ಆ ರೂಟ್ಗೆ ಹೇರ್ ಹೇರ್ ಆಯಿಲು ಮಸಾಜ್ ಮಾಡ್ಕೋಬೇಕು. ಇದಂತೂ ನಿಮಗೆ ಯಾವ ಭಾಗದಲ್ಲಿ ಜಾಸ್ತಿ ತಲೆ ಕೂದಲು ಉದುರುತ್ತೆ, ಎಲ್ಲರಿಗೂ ಅಷ್ಟೇ ನೆತ್ತಿ ಇಲ್ಲ ಫ್ರಂಟಲ್ಲಿ ಈ ರೀತಿ ತುಂಬ ಕೂದಲು ಉದುರ್ತಾ ಇರುತ್ತೆ, ಅಂಥವರು ಈ ರೀತಿ ಈ ಆಯಿಲ್ನ ರೆಡಿ ಮಾಡಿಬಿಟ್ಟು ಹಚ್ಚಿದ್ರಂತೂ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಎಷ್ಟೇ ಕೂದಲು ಉದುರುತ್ತೆ ಅಂದ್ರೂ ಮತ್ತೆ ಹೊಸ ಕೂದಲು ಹುಟ್ಟುತ್ತೆ. ಹಾಗೆ ಕೆಲವೊಬ್ರಿಗೆ ತಲೆ ಕೂದಲು ತುಂಡಾಗಿಬಿಡುತ್ತೆ, ಅಂದರೆ ತಲೆ ಕೂದಲಿಗೆ ಕರೆಕ್ಟಾಗಿ ಪೋಷಕಾಂಶ ಇಲ್ಲದೆ ತುಂಡಾಗೋದು ಜಾಸ್ತಿ ಇರುತ್ತೆ. ಅಂಥವರು ಇದನ್ನು ಯೂಸ್ ಮಾಡಿ, ಇದರಿಂದ ನಿಮಗೆ ರಿಸಲ್ಟ್ ಸಿಗುತ್ತೆ.
ನೋಡಿ, ಈ ರೀತಿ ಫುಲ್ ತಲೆಗೆ ನೀವು ನೈಟಲ್ಲಿ ಹಚ್ಚಿ ಹಚ್ಬಿಟ್ಟು ಬೆಳಿಗ್ಗೆ ಸ್ನಾನ ಮಾಡಿದ್ರೂ ಪರವಾಗಿಲ್ಲ. ಅಕಸ್ಮಾತ್ ಸ್ನಾನ ಮಾಡಲ್ಲ ಹಾಗೆ ಬಿಡ್ತೀನಿ ಅಂದರೂ ಒಂದಿನ ಎಲ್ಲ ಇದನ್ನು ಹಾಗೆ ಬಿಡ್ಬೋದು. ನೋಡಿ, ಎಲ್ಲೆಲ್ಲಿ ನಿಮಗೆ ತಲೆ ಕೂದಲು ಉದುರುತ್ತೆ ಜಾಸ್ತಿ ಅಲ್ಲೆಲ್ಲ ಸ್ವಲ್ಪ ಜಾಸ್ತಿ ಆಯಿಲ್ನ ಹಾಕಿಬಿಟ್ಟು ಮಸಾಜ್ ಮಾಡಿ. ಎಷ್ಟೊಂದು ಹೊಸ ಕೂದಲು ಬರ್ತಾ ಇದೆ ನೋಡಿ. ಈ ರೀತಿ ಆಯಿಲ್ ಯೂಸ್ ಮಾಡೋದ್ರಿಂದ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಎಷ್ಟೇ ಕೂದಲು ಉದುರ್ತಾ ಇದ್ರೂ ಅದರ ಎರಡ ಎರಡರ ಪಟ್ಟಷ್ಟು ನಿಮಗೆ ಕೂದಲು ಜಾಸ್ತಿ ಬೆಳೆಯುತ್ತೆ. ಕರೆಕ್ಟಾಗಿ ಒಂದು ತಿಂಗಳು ಇದನ್ನು ಯೂಸ್ ಮಾಡಿ, ಇದರಿಂದ ರಿಸಲ್ಟ್ ಬಂದೇ ಬರುತ್ತೆ. ನೀವೇ ಹೇಳ್ತೀರಾ, ಹೌದು ಇದರಿಂದ ನಮಗೆ ರಿಸಲ್ಟ್ ಸಿಕ್ತು ಅಂತ ನೀವೇ ಹೇಳ್ತೀರಾ. ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಈ ಹೇರ್ ಆಯಿಲು. ಹಾಗೆ ಕರಂಜಿ ಸೀಡ್ಸ್ ಹಾಕಿದ್ರಿಂದ ನಿಮಗೆ ತಲೆ ಕೂದಲು ಕೂಡ ಬೆಳ್ಳ ಬೆಳ್ಳಗಿರೋರಿಗೆ ಕಪ್ಪಾಗೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ, ತುಂಬಾ ಶೈನ್ ಕೊಡುತ್ತೆ. ಇದರಲ್ಲಿ ಹಾಕಿರುವಂಥ ಕರಿಬೇವಾಗಲಿ ಮೆಂತ್ಯ ಆಗಲಿ ತಲೆ ಕೂದಲು ಬೆಳವಣಿಗೆಗೆ ತುಂಬಾ ಯೂಸ್ ಆಗುತ್ತೆ. ಹಾಗೆ ಸ್ಮೂತಾಗಿ ಕೂಡ ನಿಮಗೆ ಈರುಳ್ಳಿ ಹಾಕ್ತೀವಲ್ಲ, ಅದಕ್ಕೋಸ್ಕರ ಇದು ಸ್ಮೂತಾಗಿ ಬೆಳೆಯೋಕ್ಕೂ ಕೂಡ ಯೂಸ್ ಆಗುತ್ತೆ. ನಿಮಗೆ ಆಯಿಲ್ ಮಸಾಜ್ ಮಾಡೋಕ್ಕೆ ಕರೆಕ್ಟಾಗಿ ಆಗ್ತಿಲ್ಲ ಅಂದರೆ ಒಂದು ಕಾಟನ್ ಹಾಕ್ಬಿಟ್ಟು, ಕಾಟನ್ ಉಂಡೆನ ಹಾಕ್ಬಿಟ್ಟು ಅದರಲ್ಲಿ ನೆನೆಸ್ಬಿಟ್ಟು ತಲೆ ಕೂದಲಿಗೆ ಈ ರೀತಿ ನೀಟಾಗಿ ಮಸಾಜ್ ಮಾಡ್ಬೋದು. ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. ಕೈಯಲ್ಲಿ ಕೂಡ ಮಸಾಜ್ ಮಾಡ್ಬೋದು, ಇಲ್ಲ ಈ ರೀತಿ ಕಾಟನ್ ಉಂಡೆನ ಕಟ್ಬಿಟ್ಟು ನೀವು ಆಯಿಲಲ್ಲಿ ಹಾಕ್ಬಿಟ್ಟು ಮಸಾಜ್ ಮಾಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮಗೆ ಅಡುಗೆ ಮನೆಯೇ ಒಂದು ಆಯುರ್ವೇದಿಕ್ ಮೆಡಿಕಲ್ ಇದ್ದಂಗೆ ಎಷ್ಟೊಂದು ಮೆಡಿಸಿನ್ನು ಇದುಗಳು ಸಿಗುತ್ತೆ. ಬಟ್ ನೀವುಗಳು ಮೆಡಿ ಇದಕ್ಕೆ ಹಾಸ್ಪಿಟ್ಲಿಗೆ ಹೋಗೇ ದುಡ್ಡು ಹಾಕ್ಬಿಟ್ಟು ಇದು ಮಾಡ್ತೀವಿ ಅನ್ನೋದೆಲ್ಲ ವೇಸ್ಟು. ಮನೇಲಿರೋದನ್ನೇ ನೀವು ಈ ರೀತಿ ಎಲ್ಲ ಮಾಡಿ ತಲೆಗೆ ಹಚ್ಚೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದು ಇದು ರಾಸಾಯನಿಕವಾಗಿರೋದಂಥ ಹೇರ್ ಆಯಿಲು ಇಲ್ಲ ಸಿರಮು ಅದು ಇದು ತಂದು ಹಚ್ಚೋ ಬದಲು ಮನೇಲೇ ಇರೋ ಇಂಗ್ರೀಡಿಯೆಂಟ್ಸಿಂದ ನೀವು ಈ ರೀತಿ ಕೂಡ ಹೇರ್ ಆಯಿಲ್ನ ರೆಡಿ ಮಾಡ್ಕೋಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೋತೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.